ನಮಸ್ಕಾರ ಎಲ್ಲ ಮಂದಿಗ. ನಾವು ಇವತ್ತು ಹೊಂಟೇವಿ. ಎಲ್ಲಿ ಹೊಂಟೇವಪ್ಪ?
ನಾವು ಶೃಂಗೇರಿ ಹೊಂಟೇವ್ರಿ.
ಹೊರನಾಡಿಂದ ಶೃಂಗೇರಿಗೆ ಹೊಂಟೇವಿ.
ಹೊರನಾಡಿಗೆ ಶೃಂಗೇರಿ ಹೊಂಟಿದ್ವಿ.
ಶೃಂಗೇರಿ ಮಾರ್ಗ ಮಧ್ಯದಾಗ ಇಲ್ಲಿ ಒಂದು ಹಳ್ಳಿ ಮನಿ ಅಂತೇಳಿ ಒಂದು ಜ್ಯೂಸ್ ಐತಿ, ಮಸ್ತ್ ಆಗಿರುವಂತ ಜ್ಯೂಸ್ ಐತಿ.
ಹಳ್ಳಿ ಮನೆ.
ಹೆಂಗ ಟೇಸ್ಟ್ ಮಾಡೋಣ, ಹೆಂಗ ಅನ್ಸ್ತತಿ ನೋಡೋಣ ಬರ್ರಿ. ಅದೇ ರೀತಿ ನಮ್ಮ ಜೊತೆಗಿದಾರ ಪಕ್ಕೀರಪ್ಪ ಭಟ್ನವ್ರವ್ರು ಇದಾರ. ಹಾಯ್ ಮಾಡೋ ಎಲ್ಲರಿಗೆ.
ಹಾಯ್ ಎಲ್ಲರೂ ಹಾಯ್.
ಅದೇ ನಾನು ಅನ್ಲಿ, ಅದ ನಾ ಕೊಡೋನ್ ತಗೋ.
ಕುಡಿಯೋ ಮತ್ತೆ.
ನಮ್ಮ ಅಪ್ಪು ಸಾವ್ಕಾರ ಅದಾರ, ನಮ್ಮ ಮಂಜುನಾಥ್ ಶಿರ್ಗುಳ ಅದಾರ ನೋಡ್ರಿ. ರೂಪಕಲಾ.
ಹಾಂ, ತಗೋರಿ ಹೆಣ್ಮಕ್ಳು ಕೂಡ.
ದೋಸ್ತ್ರ ನೋಡ್ರಿಪ್ಪ, ಇಲ್ಲಿ ಎಷ್ಟು ಮಸ್ತ್ ಆಗಿರುವಂತ ಹಳ್ಳಿ ಮನೆ ಕೆಫೆ ಕಾಣಕತೈತಿ. ಹೇಳ್ಬೇಕಂತಂದ್ರ ಮಸ್ತ್ ಆಗಿರುವಂತ ಪ್ಲೇಸ್ಗಳಲ್ಲಿ ಇದು ಕೂಡ ಒಂದು. ಯಾಕಂತಂದ್ರ ನೇಚರ್ ಮಾತ್ರ ಮಸ್ತ್ ಐತಿ, ಗಿಚ್ ಐತಿ, ನೋಡಾಕತ್ತೀರಿ ದೋಸ್ತ್ರ. ಹೇಳ್ಬೇಕಂತಂದ್ರ ಪುಟ್ಟ ನಂಜ ಅಂತ ಒಂದು ಮೂವಿನ ಇಲ್ಲಿ ಶೂಟ್ ಮಾಡಿದಾರ ಅಂತ ಹೇಳ್ತಾರಪ್ಪ ಇವ್ರ. ಕರೆನ ಸುಳ್ಳು ಅಂತ ನಮ್ಗಂತೂ ಗೊತ್ತಾಗಂಗಿಲ್ಲ. ಆ್ಯಕ್ಚುಲಿ ನಾವು ಕೂಡ ನೋಡಾಕಂತ ಬಂದ್ವಿ. ಮಸ್ತ್ ಆಗಿರುವಂತ ಒಂದು ಹಳ್ಳಿ ಮನೆಯ ನೇಚರ್ ಅಂತ ಗೊತ್ತಾಯ್ತು ದೋಸ್ತ್ರಪ್ಪ. ನೋಡ್ರಿ ಇಲ್ಲೇ ನೋಡ್ರಿ, ವಿಷ್ಣುವರ್ಧನ್ ಅವ್ರ ಫೋಟೋ ಕೂಡ ಹಾಕಿದಾರ. ಎಷ್ಟು ಚೆನ್ನಾಗಿರುವಂತ ಮಸ್ತಾಗಿರುವಂತ ಒಂದು ಮನೆ ಇಲ್ಲಿ ಕಟ್ಟಿದಾರ ಅಂತ ನಿಮ್ಗೆ ಗೊತ್ತಾಗುತ್ತೆ ದೋಸ್ತ್ರ. ಇಲ್ಲಿ ನೋಡ್ರಿಪ್ಪ, ಎಷ್ಟು ಚೆನ್ನಾಗಿರುವಂತ ಹಳೆಯ ಮನೆ ನಿಮ್ಗೆ ಕಾಣ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ಎಲ್ಲ ರೀತಿಯಾದಂಥ ಫೋಟೋ, ಅವರ ಮನೆಯ ಪುರಾತನವಾದಂಥ ಫೋಟೋಗಳ ಕಾಣಕತ್ತಾವು. ಹಳೆಯ ಹಿರಿಯರ ಫೋಟೋ ಕಾಣ್ತಾ ಇದ್ದಾವ ನೋಡ್ರಿ. ಇಲ್ಲೇ ಮಸ್ತ್ ಇರುವಂತ ಜ್ಯೂಸ್ ಕೊಡ್ತಾರ, ಜ್ಯೂಸ್ ಕುಡಿನ ನೋಡ್ರಿ. ಇಲ್ಲೇ ಟೇಬಲ್ ಕುರ್ಚಿಗಳನ್ನ ಇಟ್ಟಿದಾರ. ಇಲ್ಲಿ ನೋಡ್ರಿಪ್ಪ, ಹಳೆಯ ಹಿರಿಯರ ಒಂದು ಫೋಟೋನ ಇಟ್ಟಿದಾರ. ಇಲ್ಲಿ ನೋಡ್ರಿ, ಮಸ್ತ್ ಆಗಿರುವಂತ ನೇಚರ್ ಕಾಣುತ್ತೆ. ಇಲ್ಲೇ ಅಜ್ಜಿ ಅವರಿದ್ರ, ಅವ್ರ ಅಜ್ಜಿಯರ ಏನ ಹೆಂಗ ಏನಂತ ನೋಡೋಣ ಬರ್ರಿ. ಅದೇ ನೋಡ್ರಿಪ್ಪ, ಇಲ್ಲಿ ಎಷ್ಟು ಮಸ್ತ್ ಆಗಿರುವಂತ ನೇಚರ್ ಕಾಣಕತೈತಿ. ಪ್ರೆಸೆಂಟ್ಲಿ ಯಾರಿದಾರ ಇಲ್ಲಿ, ಮಾಲಕರು ಏನ್ ಹೇಳ್ತಾರ ಏನ್ ಕೇಳ್ತಾರ ಅಂತ ಕೇಳೋಣ. ಆದ್ರೂ ಕೂಡ ನಮ್ಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತ. ಇಲ್ಲಿ ಜ್ಯೂಸ್ ಕುಡಿಯಾಕಂತ ಕುಡ್ದು ನಿಂತ್ವಿ, ಆದ್ರೂ ಕೂಡ ನಮ್ಗೆ ಖುಷಿ ಕೊಡ್ತು. ಇಲ್ಲಿ ನೋಡ್ರಿಪ್ಪ, ಎಲ್ಲ ರೀತಿಯಾದಂಥ ಹಿರಿಯರ ಫೋಟೋ ಇದೆ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಇಲ್ಲಿ ಮಾಡಿದಾರಂತ ನಿಮ್ಗೆ ಗೊತ್ತಾಗ್ತಾ ಇದೆ ದೋಸ್ತ್ರೆ. ನೀವು ಹೊರನಾಡು ಶೃಂಗೇರಿ ಕಡೆ ಹೋಗೋದಿದ್ರೆ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ರಿ. ಯಾಕಂತಂದ್ರೆ ಮಸ್ತಾಗಿರುವಂಥ ದರ್ಶನ ಕೊಡ್ತೈತಿ. ಆ ಒಂದು ಕಾರಣದಿಂದ ನೀವು ಕೂಡ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ ಜೊತೆ ಬರ್ರಿ, ಎಂಜಾಯ್ ಮಾಡ್ರಿ. ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದೀನಿ. ನೋಡ್ರಿ ದೋಸ್ತ್ರ, ಇದು ಹೊರಗಡೆಯ ಒಂದು ನೋಟವನ್ನ ನೋಡ್ತಾ ಇದ್ರಿ. ನಮ್ಮ ಜೊತೆಗಿದಾರ ಜಾನ್ ಇದಾನ, ಪಕ್ಕೀರಪ್ಪ ಇದಾನ. ಅದೇ ರೀತಿ ಇಲ್ಲಿ ಅಂಗಡಿ ಇದೆ, ಈ ಟೀ ಕಾಫಿ ಮತ್ತೆ ಮಸಾಲೆ ಪದಾರ್ಥಗಳು ಕೂಡ ಕಾಣ್ತಾವ. ನಮ್ಮ ಜೊತೆಗಿದಾನ ಕಿರಣ್ ಇದಾನ. ಎಲ್ಲ ರೀತಿಯಾದಂಥ ಮಸಾಲೆ ಐಟಮ್ಸ್ ಕೂಡ ಇದಾವೆ. ಕಾಫಿ, ಟೀ, ಅದೇ ರೀತಿ ಫುಡ್ಗೆ ಮೇಕಿಂಗ್ ಡ್ರೈ ಫ್ರೂಟ್ಸು, ಎಲ್ಲ ರೀತಿಯಾದಂಥ ಒಂದು ಅಂಗಡಿ ಇಲ್ಲೇ ಇದೆ, ನಿಮಗೆ ಕಾಣ್ತಾ ಇದೆ. ಕೊನೆಯದಾಗಿ ನಾವು ಕೂಡ ಒಂದು ಸೆಲ್ಫಿಯಾಗಿ ಒಂದು ಫೋಕಸ್ದಾಗಿ ವಿಡಿಯೋ ಮಾಡಿದೆ. ನೀವು ಕೂಡ ನೋಡ್ರಿ, ಅದೇ ರೀತಿ ಎಂಜಾಯ್ ಮಾಡ್ರಿ. ಈ ಕಡೆ ಬಂದ್ರೆ ಮಾತ್ರ ಮಿಸ್ ಮಾಡಕ್ಕೆ ನೋಡ್ರಿಪ್ಪ. ಹಿಂದೆ ಅಜ್ಜಿ ಕಾಣಾಕತ್ತಾರ, ಈ ಮನೆಯ ಒಂದು ಅಜ್ಜಿ ಕಾಣಕತ್ತಾರ. ನೀವು ಕೂಡ ಬಂದು ಎಂಜಾಯ್ ಮಾಡ್ರಿ. Thank you, thank you, love you guys.